ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಎರಡು ಗ್ರಾಮ್ ಮೂರು ಗ್ರಾಮಲ್ಲೆಲ್ಲ ಒಂದು ಸರ ಮಾಡಿಸ್ಕೋಬೋದು. ಒಂದು ಅಂದರೆ ಗೋಲ್ಡ್ ಗೋಲ್ಡಲ್ಲಿ ಎರಡು ಗ್ರಾಮ್ ಮೂರು ಗ್ರಾಮ್ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇತ್ತು ಅಂದರೆ ಸಾಕು, ಒಂದು ಸರ ಮಾಡಿಸ್ಕೋಬೋದು. ಟೆನ್ ತೌಸಂಡ್ಗೆಲ್ಲ ಒಂದು ಶಾರ್ಟ್ ನೆಕ್ಲೆಸ್ ಥರ ಅಂದರೆ ಚಿಕ್ಕದಾಗಿ ನಾವು ಮಾಡಿಸ್ಕೋಬೋದು. ಒಂದು ಸಿಂಪಲ್ ಫಂಕ್ಷನ್ಗೆ ಹೋಗೋಕ್ಕೆ, ಗೃಹ ಪ್ರವೇಶ, ನಾಮಕರಣ ಈ ಥರ ಎಲ್ಲ ಹೋಗೋದಕ್ಕೆ ಒಂದು ಸಿಂಪಲಾಗಿ ಮಾಡಿಸ್ಕೋಬೋದು. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರೀತು ಬೇರೆ ಓವನ್ನಲ್ಲಿ ಓ ಟಿ ಜಿ ಎಲ್ಲ ತೊಗೊಂಡಿತ್ತು. ಅದಕ್ಕೆ ಸ್ವಲ್ಪ ಬೇಕ್ರಿ ಐಟಮ್ಸ್ ಎಲ್ಲ ಬೇಕು, ಹಾಗೆ ನಾನು ತೊಗೋಬೇಕು, ಚಿಕ್ಕಪೇಟೆಗೆ ಹೋಗೋಣ ಅಂತ ಹೇಳ್ತಾನೆ ಇತ್ತು. ಸರಿ ಅಂತ ಹೇಳಿ ತೊಗೊಂಡಾಗಿಂದ ಇನ್ನೂ ಮಾಡಿರಲಿಲ್ಲ. ಸರಿ ಹೋಗಿ ತೊಗೊಬರೋಣ ಅಂತ ಹೇಳಿ ನಾವು ಚಿಕ್ಕಪೇಟೆಗೆ ಹೋದ್ವಿ. ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ಫಸ್ಟು ಪ ಪ್ರೀತುಗೆ ಏನೇನು ಬೇಕೋ ಅದೆಲ್ಲ ಕೊಡಿಸಿದ್ವಿ. ಬೇಕ್ರಿ ಐಟಮ್ಸ್ದು ಏನೇನು ಬೇಕು ಅದು ಬಂದ್ ಮಾಡೋದಕ್ಕೆ, ಕೇಕ್ ಮಾಡೋದಕ್ಕೆ ಎಲ್ಲ ಬೇಕು ಅಂತ ಹೇಳಿ ಎಲ್ಲ ತೊಗೊಳ್ತಾ ಇತ್ತು. ನಾವು ಅವನ್ನ ಅದನ್ನೆಲ್ಲ ತೊಗೊಂಡಿದ್ದಾದಮೇಲೆ ಹಾಗೆಯೇ ಲಕ್ಷ್ಮಿ ಬೇರೆ ಸರ ಬೇಕು ಅಂದರೆ ನಾನು ತೊಗೊಂಡಿದ್ದೆ ಒಂದು ಸರ ಮಾಡಿಸ್ಕೊಂಡಿದ್ದೆ, ಅದೇ ಥರ ಸರ ಅವಳು ಬೇಕು ಅಂತ ಹೇಳಿದ್ರು. ಸಿಂಪಲಾಗಿದು ಅಂದರೆ ವೆಯ್ಟ್ ಇರುತ್ತಲ್ಲ ಗುಂಡು, ಆ ಥರದ್ರಲ್ಲಾದರೂ ತೊಗೋಬೋದು, ಇಲ್ಲ ವೆಯ್ಟ್ಲೆಸ್ ಅರ್ಗು ಗುಂಡು ಅಂತಾರಲ್ಲ ಅದರಲ್ಲಾದರೂ ತೊಗೋಬೋದು. ಅರ್ಗು ಗುಂಡಲ್ಲಿ ನಾವು ತೊಗೊಂಡ್ರೆ ಒಂದು ಹತ್ತು ಹದಿನೈದು ಸಾವಿರದಲ್ಲೆಲ್ಲ ಒಂದು ಸರ, ಒಂದು ನೆಕ್ಲೆಸ್ ಥರ ಆಗುತ್ತೆ. ಒಂದು ಮೂರು ಗ್ರಾಮ್ ಅಂದರೆ ಅದು ಪೀಸ್ ಲೆಕ್ಕನೂ ಕೊಡ್ತಾರೆ, ಗ್ರಾಮ್ ಲೆಕ್ಕನೂ ಕೊಡ್ತಾರೆ. ನಾವು ಪೀಸ್ ಲೆಕ್ಕ ಅದ್ರಲ್ಲಿ ಅದ್ರಾದರೂ ತೊಗೋಬೋದು, ಇಲ್ಲ ಗ್ರಾಮಲ್ಲಾದರೂ ತೊಗೋಬೋದು. ಇನ್ನು ಒಂದು ಲಕ್ಷ್ಮಿ ಡಾಲರು ನಾಗರ ಥರ ತೊಗೊಂಡು ಅದಕ್ಕೆ ಗುಂಡಾಕಿ ಕರೆಮಣಿಲಿ ಪೋಣಿಸ್ಕೊಂಡು ನಾನು ಫಸ್ಟು ಅದಕ್ಕೆ ಕಪ್ಪು ದಾರದಲ್ಲಿ ಬಿಗಿಸಿದ್ವಿ. ಅದೇ ಥರದ್ದು ನೋಡಿಬಿಟ್ಟು ಅವಳು ನನಗೂ ಬೇಕು ಅಂತ ಹೇಳಿದ್ರು, ಅವಳು ಕರೆಮಣಿಲಿ ಪೋಣಿಸಿದ್ವಿ. ನಮ್ಮದು ದಪ್ಪ ಫ್ಯಾನ್ಸಿ ಗುಂಡಲ್ಲಿ ನಾವು ತೊಗೊಂಡಿದ್ವಿ, ಅದು ಸ್ವಲ್ಪ ವೆಯ್ಟ್ ಜಾಸ್ತಿ ಇತ್ತು. ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಟೊಳ್ಳಲ್ಲಿ ಅಂತಂದರೆ ಅದೂ ಒಂದು ಗ್ರಾಮ್ಗೆ ಒಂದು ನಾಲ್ಕು ಗುಂಡು ಬರುತ್ತೆ ಅಷ್ಟೇನೆ, ಅದೊಂದು ಎರಡು ಗ್ರಾಮ್ ತೊಗೋಬೇಕಷ್ಟೇ. ಹಾಗೆ ಪ್ರೀತುಗೆಲ್ಲ ಫಸ್ಟ್ ತೊಗೊಂಡು ಪ್ರೀತುನ ಕಳಿಸಿದಾದಮೇಲೆ ಪ್ರೀತುಗೂ ಏನೋ ಗಿಫ್ಟ್ ಮಾಡಬೇಕು ಆಫೀಸಲ್ಲಿ ಯಾರಿಗೋ ಅಂತ ಹೇಳ್ತು. ಸರಿ ಅಂತ ಹೇಳಿ ಅದು ಗಿಫ್ಟೆಲ್ಲ ಬಂದಿತ್ತು. ರಿಷಿನೂ ಬಂದು ಅದು ನಮಗೆ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಬಂದು ಕೊಡ್ತೀವಿ ಅಂತ ಅವ್ರು ಹೇಳಿದ್ರು. ನಾವು ಹಾಗೆ ಹೋಗಿದ್ವಲ್ಲ ಹೇಗೂ ಹಾಗೆ ಡ್ರೆಸ್ಗಳೆಲ್ಲ ತೊಗೋಬೇಕಾಗಿತ್ತು, ಚೂಡಿದಾರ್ಗಳೆಲ್ಲ ತೊಗೊಂಡು ಒಂದೆರಡು ಮೂರು ಸೀರೆ ತೊಗೊಂಡು ಓಂ ಶಕ್ತಿಗೆ ಬೇರೆ ಹೋಗಬೇಕಾಗಿತ್ತಲ್ಲ, ಓಂ ಶಕ್ತಿಗೆ ಸೀರೆ ಬೇರೆ ತೊಗೋಬೇಕಾಗಿತ್ತು. ಸೀರೆನ ತೊಗೊಂಡು ಹಾಗೆ ಡ್ರೆಸ್ ಎಲ್ಲ ತೊಗೊಂಬರೋಣ ಅಂತ ಹೋದ್ವಿ. ಹೋಗಿ ನಾವು ಸೀರೆಗಳೊಂದು ಮೂರು ಸೀರೆ ತೊಗೊಂಡ್ವಿ. ಡ್ರೆಸ್ ಮಾತ್ರ ಒಂದು ಐದಾರು ಸೆಟ್ಟಲ್ಲಿ ಡ್ರೆಸ್ಗಳು ತೊಗೊಂಡ್ವಿ. ಚೆನ್ನಾಗಿತ್ತು. ಒಂದು ಎರಡು ಜೊತೆ ತೊಗೊಳ್ಳೋಣ ಅಂತ ಹೋಗಿದ್ದು, ನೋಡಿದ್ರೆ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಒಂದು ಐದಾರು ಜೊತೆ ಡ್ರೆಸ್ ತೊಗೊಂಡ್ವಿ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತ ಹೇಳಿ ಪರವಾಗಿಲ್ಲ ಕಾಟನ್ನಲ್ಲೂ ಚೆನ್ನಾಗಿತ್ತು ಅಂದ್ಬಿಟ್ಟು ಅದ್ರಲ್ಲಿ ತೊಗೊಂಡ್ವಿ. ಮತ್ತು ಇದು ಗುಂಡು ತೊಗೊಂಡು ನಾನು ಅದನ್ನು ವೀಡಿಯೋ ಮಾಡ್ಕೊಂಡೇ ಇಲ್ಲ. ರಾಜ ಮಾರ್ಕೆಟಲ್ಲಿ ನಾನು ತೊಗೊಂಡಿದ್ದು, ನಾವು ಪರಿಚಯದ ಅಂಗಡಿನೇ ಇದ್ದೆ ರಾಜ ಮಾರ್ಕೆಟಲ್ಲಿ, ಚಿಕ್ಕಪೇಟೆ ರಾಜ ಮಾರ್ಕೆಟ್ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತಲ್ವ, ಅಲ್ಲಿ ತೊಗೊಂಡಿದ್ದು ಗುಂಡು, ಅರ್ಗು ಗುಂಡು. ಅರ್ಗು ಗುಂಡು ತೊಗೊಂಡು ಅಲ್ಲಿ ಪೋಣಿಸಿ ಅಲ್ಲೇ ಸ ಅಲ್ಲೇ ಪೋಣಿಸ್ಕೊ ಕೊಡ್ತಾರಲ್ವ, ಇಲ್ಲ ಅಂಗಡಿಯವ್ರಿಗೆ ಹೇಳಿದ್ರೆ ಅವರೇ ರೆಡಿ ಮಾಡಿಸ್ಕೊಂಡು ಕೊಡ್ತಾರೆ, ನಾವು ಇಲ್ಲ ನಾವೇ ಪೋಣಿಸ್ತೀವಿ ಅಂತ ಹೇಳಿ ನಾವು ಇಲ್ಲಿ ಸರ ತೊಗೊಂಡು, ಅಂದರೆ ಗುಂಡು ಸಪ್ರೇಟಾಗಿ ತೊಗೊಂಡು ಕಪ್ಪು ಮಣೆಯಲ್ಲಿ ಒಂದು ಸರ ಮತ್ತು ಒಂದು ಬರೀ ಗುಂಡೋದು ಒಂದು ಸರ. ಅದು ಒಂದು ಸಿಂಪಲ್ ಫಂಕ್ಷನ್ಗೆಲ್ಲನೂ ನಾವು ಹೋಗ್ತೀವಿ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ ಸರ. ಇವಾಗ ಒಂದು ಗೃಹ ಪ್ರವೇಶ ಇಲ್ಲ ಒಂದು ನಾಮಕರಣ ಇಲ್ಲ ಒಂದೇನಾದರೂ ಒಂದು ಚಿಕ್ಕ ಫಂಕ್ಷನ್, ಒಂದು ಸತ್ಯನಾರಾಯಣನ ಪೂಜೆ ಏನಾದರೂ ಇತ್ತು ಅಂದರೆ ನಾವು ಅಲ್ಲಿ ಹೊರಗಡೆ ಹೋಗ್ತೀವಿ ಅಂದಾಗ ಆ ಸರ ಹಾಕೊಂಡ್ರೆ ಅದೊಂದು ಸಾಕು ಮಾಂಗಲ್ಯ ಸರ ಜೊತೆಗೆ. ಇಲ್ಲಾಂದರೆ ಮಕ್ಳಿಗಂತೂ ಅದು ತುಂಬಾ ಚೆನ್ನಾಗಿರುತ್ತೆ. ಈ ಹೆವಿ ಏನು ಹಾಕಲ್ಲ ಅನ್ನೋ ಮಕ್ಳಿಗೆ ಸಿಂಪಲ್ಲಾಗಿ ಅದೊಂದು ಸರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ನಾ ನಾನು ತೊಗೊಂಡಿದ್ದೆ. ನಾನು ತೊಗೊಂಡೆ ಪಾಪ ಅವಳು ಐದಾರು ತಿಂಗಳಿಂದ ಕೇಳ್ತಾನೆ ಇದ್ಲು, ಹೋಗೋಣ ಹೋಗೋಣ ಅಂತ. ಹೋಗೋಕ್ಕೆ ಆಗಿರಲಿಲ್ಲ. ಅಂದರೆ ನಾವು ಚಿಕ್ಕಪೇಟೆಗೆ ಹೋಗಿದ್ವಿ, ಪಾಪ ಅವಳನ್ನ ಕರ್ಕೊಂಡೋಗಿ ಲಕ್ಷ್ಮಿಗೆ ಸರ ಅದು ಮಾಡಿಸ್ಕೊಂಡು ಕೊಡೋಕ್ಕೆ ಆಗಿರಲಿಲ್ಲ. ಸರಿ ಅಂತ ಹೇಳಿ ಹೇಗೂ ಹೋಗ್ತಾ ಇದೀವಲ್ಲ ಬಾಮ್ಮ ಅಂತ ಹೇಳಿ ಅವಳಿಗೆ ಎರಡು ಸರ ಮಾಡಿಸ್ಕೊಂಡು, ಎರಡು ಸರ ಒಂದು ಅವಳು ತುಂಬಾ ಇಷ್ಟಪಟ್ಟಿದ್ಲು. ಎಷ್ಟು ಖುಷಿ ಪಟ್ಲು ಅಂತ ಅಂದರೆ ಪಾಪ ಸರ ನೋಡಿ ಅವಳ ನಗು ಇನ್ನೂ ನಮ್ಮ ಕಣ್ಣು ಮುಂದೆನೇ ಇದೆ. ಅಷ್ಟೊಂದು ಖುಷಿಪಟ್ಟು ತೊಗೊಂಡ್ಲು. ಆಮೇಲೆ ನಾನೇ ಟ್ರೀಟ್ ಕೊಡಿಸ್ಬೇಕು, ನಾನೇ ಊಟ ಕೊಡಿಸ್ಬೇಕಕ್ಕ ಅಂತ ಪಾಪ ಹಠ ಮಾಡ್ತಾಯಿದ್ಲು. ಒಂದು ಸರಿ ಹೋಗೋಣ ಬಿಡಮ್ಮ ಅಂದರೆ ಟೈಮ್ ಬೇರೆ ನಾಲ್ಕು ಗಂಟೆ ಆಗೋಗಿತ್ತು. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮೆಟ್ರೋ ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಬಂದಾದಮೇಲೆ ಇದೇ ಎರಡು ಸರ ನಾವು ಮಾಡಿಸಿದ್ದು. ಸಿಂಪಲಾಗಿ ತುಂಬಾ ಚೆನ್ನಾಗಿದೆಯಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು. ಇದೆಲ್ಲ ನನ್ನ ಗುಂಡಿನ ಸರ ಇದೆಯಲ್ಲ, ಅದು ನಾನು ಡೈಲಿ ಯೂಸ್ಗೆ ಅಂತ ಯಾವಾಗೂ ಹಾಕ್ಕೊಳ್ತಾ ಇರ್ತೀನಿ. ಅದು ನೋಡಿದಾಗಿಂದ ಅವಳು ಅದನ್ನು ನನ್ನ ಫೋಟೋನೇ ತೊಗೊಂಡು ನನಗೆ ಕಳ್ಸೋಳಕ್ಕ, ಈ ಸರ ಬೇಕು ನನಗೂ, ಈ ಸರ ಬೇಕು, ಮಾಡಿಸ್ಕೋಬೇಕು, ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಂತ ಕೇಳ್ತಾನೆ ಇದ್ಲು. ಸರಿ ಬಿಡಪ್ಪ ಹೋಗೋಣ ಹೋಗೋಣ ಅಂತಲೇ ಹೇಳ್ತಾಯಿದ್ವಿ. ಪಾಪ ಅತ್ತಿಗೆಗಂತೂ ತುಂಬ ಸತಿ ಫೋನ್ ಮಾಡಿಬಿಟ್ಟು ಅಕ್ಕ ಹೋಗೋಣ ಹೋಗೋಣ ಅಂತ ಇದ್ಲು. ಅವಳು ಖುಷಿ ನೋಡಿ ಪಾಪ ಸರ ತೊಗೊಂಡಿರೋ ಖುಷಿ ನೋಡಿದ್ರೆ ನಮಗೆ ಒಂಥರ ಅನಿಸೋದು, ಇಷ್ಟೊಂದು ಆಸೆ ಪಟ್ಟಿದ್ದ ಲಕ್ಷ್ಮಿ ಅಂದರೆ ಹ್ಞೂ ಅಕ್ಕ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಸರ ಅಂತ ಅಂತ ಇದ್ಲು. ಹ್ಞೂ ಸರಿ ಹಾಕೊಂಡು ನೋಡು ಅಂದ್ರೆ ತುಂಬ ಚೆನ್ನಾಗಿದೆ, ಇಷ್ಟು ಇದ್ದರೆ ಸಾಕು, ಒಂದು ಸಿಂಪಲ್ ಫಂಕ್ಷನ್ ನಾವು ಹೋಗ್ತೀವಿ ಅಂತಂದಾಗ ಇಷ್ಟಿದ್ದರೆ ಸಾಕು. ಆ ಸರ ಈ ಸರ ಎರಡನ್ನೂ ಒಟ್ಟಿಗೆನೇ ಮಾಡಿಸ್ಕೊಂಬಿಟ್ಟು, ಅಂದರೆ ಫಸ್ಟೇ ಇದು ನಾಗರು ತೊಗೊಂಬಿಟ್ಟಿದ್ದಿದ್ದು, ನಾಗರನ್ನು ಎರಡು ಗುಂಡು ಹಾಕಿ ಫಸ್ಟೇ ಕರೆ ಮಾಡಿ ಪೋಣಿಸಿದ್ದಿದ್ದು. ನಾವೊಂದು ನಾಗರಿಗೆ ಕಪ್ಪು ದಾರ ಬಿಗಿಸಿದ್ವಿ, ಅದನ್ನು ನೋಡಿಬಿಟ್ಟು ನನಗೂ ಆ ಥರನೇ ಮಾಡಿಸ್ಕೊಂಡು ಕೊಡಿ ಅಂತ ಅಂದ್ಲು. ಆಮೇಲೆ ಸರಿ ಬಿಡಮ್ಮ ಅಂತ ಹೇಳಿ ಆಮೇಲೆ ನಾ ಆ ಸರ ಮಾಡಿಸ್ಕೊಂಡು ಕೊಟ್ಟಿದ್ದು. ಅದು ತುಂಬಾ ಚೆನ್ನಾಗಿತ್ತು. ಅಂದರೆ ಗ್ರಾಮ್ ಲೆಕ್ಕದಲ್ಲಿ ಗುಂಡು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಈಗ ಸರ ಬಂದು ಅರ್ಗು ಗುಂಡು ಬರುತ್ತಲ್ಲ, ಅವಾಗ ಬರ್ತಿತ್ತಲ್ಲ ಅರ್ಗು ಗುಂಡು, ಆ ಥರ ಸ್ವಲ್ಪ ವೆಯ್ಟ್ಲೆಸ್ಸು. ಆದರೆ ನೈನ್ ಒನ್ ಸಿಕ್ಸಲ್ಲಿ ತೊಗೊಂಡ್ರೆ ಸೆವೆನ್ ತೌಸಂಡ್ ಆಗುತ್ತೆ. ಇದು ನೈನ್ ಒನ್ ಸಿಕ್ಸಲ್ಲಿ ನಾವು ತೊಗೊಂಡಿರೋದು ಸೆವೆನ್ ತೌಸಂಡ್ ಆಯಿತು. ನಾವು ಹಾಗೆ ಮಾಮೂಲಿ ಚಿನ್ನ ತೊಗೋತೀವಿ ಅಂತಂದರೆ ಲೆವೆನ್ ಟ್ವೆಲ್ಲಲ್ಲೆಲ್ಲ ಆಗುತ್ತೆ ಚಿಕ್ಕಪೇಟೆನಲ್ಲಿ. ಯಾರಿಗಾದ್ರೂ ಬೇಕಂದರೆ ಕೇಳಿ, ನಾನು ಹೇಳ್ತೀನಿ, ಅಡ್ರೆಸ್ ಹೇಳ್ತೀನಿ ಎಲ್ಲಿ ಅಂತ. ಅವರೇ ಬೇಕಾದ್ರೆ ಸರ ಮಾಡ್ಕೊಂಡು ಕೊಡ್ತಾರೆ. ಡ್ರೆಸ್ ಇದು ಕಾಟನ್ ಡ್ರೆಸ್ಸು ಸಿಂಪಲಾಗಿ ಚೆನ್ನಾಗಿತ್ತು ಅಂತ ಹೇಳಿ ಡ್ರೆಸ್ಗಳು ತೊಗೊಂಡ್ವಿ. ಬಾನುಗೆ ನಮಗೆ ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಅದಕ್ಕೆಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪ್ರೀತುಗೆ ಅಂತ ಹೇಳಿ ಜೀನ್ಸ್ಗೆ ಅಂತ ಹೇಳಿ ಪ್ರೀತುಗೊಂದು ತೊಗೊಂಡ್ವಿ. ನೋಡೋಣ ಇಷ್ಟಪಡುತ್ತೋ ಇಲ್ವೋ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಒಂದೇ ಒಂದು ಮಾತ್ರ ಪ್ರೀತುಗೆ ತೊಗೊಂಡ್ವಿ. ಇನ್ನು ನಾಲ್ಕು ಜೊತೆ ನಮಗೆ ತೊಗೊಂಡ್ವಿ. ಚೆನ್ನಾಗಿತ್ತು ಕಾಟನ್ನಲ್ಲಿ ಅಂತ ಹೇಳ್ಬಿಟ್ಟು ನಾಲ್ಕು ಜೊತೆ ತೊಗೊಂಡ್ವಿ. ಯಾರಾದರೂ ಹಾಕೊಂಡ್ಲಿ ಮಕ್ಕಳು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀರಿ. ಅದಕ್ಕೆ ಒಂದಕ್ಕಿಂತ ಒಂದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಅದಕ್ಕೆಗೂ ಚೆನ್ನಾಗಿತ್ತು. ಆದರೆ ಅದಕ್ಕೆ ಇವಾಗ ಬೇಡ ನನಗೆ, ನೆಕ್ಸ್ಟ್ ಟೈಮ್ ತೊಗೋತೀನಿ ಅಂತ ಹೇಳ್ತು. ಲಕ್ಷ್ಮೀನ ತಗೋ ಅಂತಂದರೆ ಅವಳಿಗೆ ಆ ಸರ ನೋಡಿನೇ ಖುಷಿಯಾಗೋಗಿತ್ತು. ಯಾವ ಡ್ರೆಸ್ಸು ಬೇಡವಾಗೋಗಿತ್ತು ಅವಳಿಗೆ. ಸರ ಒಂದೇ ಸಾಕು ನನಗೆ, ಇನ್ನೇನು ಬೇಡ ಅನ್ನೋ ಸ್ಥಿತಿಲಿದ್ಲು. ನಾವು ಸರಿ ನೀನು ಇಷ್ಟ ಯಾವುದೋ ಒಂದು ತಗೊಳಮ್ಮ ಅಂತ ಹೇಳ್ಬಿಟ್ಟು ಅಷ್ಟೊಂದು ಇಷ್ಟಪಟ್ಟಿದ್ಲು ಸರನಂತವಳು. ಸರಿ ನೀನು ಇಷ್ಟ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಹೋಗ್ಬಿಟ್ವಿ. ಒಂದಕ್ಕಿಂತ ಒಂದು ಡ್ರೆಸ್ಸು ಎಲ್ಲ ಚೆನ್ನಾಗಿತ್ತು, ಕಲರು ಎಲ್ಲ ಚೆನ್ನಾಗಿತ್ತು. ಇನ್ನೇನು ನ್ಯೂ ಇಯರ್ ಬಂತು, ಕ್ರಿಸ್ಮಸ್ ಬಂತಲ್ಲ, ಎಂತಕ್ಕಾದರೂ ಆಗುತ್ತೆ ಮಕ್ಕಳುಗಳಿಗೆ.
ಹಾಗೆ ಸರಗಳು ಮಾಡಿಸ್ಕೊಂಡಿದ್ದೆಲ್ಲ ಆಗಿತ್ತು. ನಾವು ಸ್ವಲ್ಪ ಬಟ್ಟೆಗಳೆಲ್ಲ ತೊಗೊಂಡು, ಓಂ ಶಕ್ತಿಗೂ ಸೀರೆ ಎಲ್ಲ ತೊಗೊಂಡು ಹಾಗೆ ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.